ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ಸ್ವಾಗತಿಸುತ್ತೇನೆ. ತಮಗೆ ಗೊತ್ತಿರುವ ಹಾಗೆ ನಾವು ಪ್ರತಿ ವರ್ಷ ಜೂನ್ ತಿಂಗಳಿನಲ್ಲಿ ಥಲಸೇಮಿಯಾ ಮಕ್ಕಳಿಗಾಗಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಸೊ ಈ ವರ್ಷ ಕೂಡ ಮಹೇಶ್ ನವಮಿ ಅಂಗವಾಗಿ ಹಾಗೂ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಈ ಒಂದು ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅಂದರೆ ಬರುವ ದಿನಾಂಕ ರವಿವಾರ 8 ಜೂನ್ 2025ರಂದು ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 4ರವರೆಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಆ ಸಭೆಯನ್ನು ಉದ್ದೇಶಿಸಿ ಇವತ್ತನ್ನು ತಮ್ಮೆಲ್ಲರನ್ನು ಇವತ್ತು ಕರೆದಿದ್ದೀವಿ ಇಲ್ಲಿ. ನಮಗೆ ಇನ್ನೊಂದು ತಮಗೆಲ್ಲರಿಗೂ ಗೊತ್ತಿದೆ, ಥಲಸೆಮೆ ಏನಂದರೆ, ಥಲಸೆಮೆ ಅಂದರೆ ಈ ಮಕ್ಕಳಿಗಾಗಿ ಅವರ ರಕ್ತದಲ್ಲಿ ಕೊರತೆ ಇರೋದ್ರಿಂದ ಪ್ರತಿ 21 ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕಾಗ್ತದೆ. ಸೊ ನಾವು ಸ್ಟಾರ್ಟ್ ಮಾಡಿದ್ದು ನಾಲ್ಕು ಮಕ್ಕಳಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಒಂದು 25 ಮಕ್ಕಳಲ್ಲಿ ಈ ರಕ್ತದಾನಗಳ ವರ್ಗಾವಣೆ ಮಾಡ್ತಾ ಇದ್ವಿ ಪ್ರತಿ 21 ದಿವಸಕ್ಕೊಮ್ಮೆ. ಅದರಲ್ಲಿ ನಾಲ್ಕು ಮಕ್ಕಳಿಗೆ ನಾವು ಅಸ್ಥಿ ಮಜ್ಜೆ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡಿದ್ದೀವಿ ಆಲ್ರೆಡಿ. ಸೊ ಈ ಸಮಾರಂಭದಲ್ಲಿ ನಾವು ನೆಕ್ಸ್ಟ್ ಫಿಫ್ತ್ ಕ್ಯಾಂಡಿಡೇಟ್ ಕೂಡ ಒಂದು ಚಾಯ್ಸ್ ಮಾಡಿದ್ವಿ, ಆಯುಷಿ ಗೋಟೂರ್ ಅಂತಿದೆ. ಸೊ ನೆಕ್ಸ್ಟ್ 2 ಮಂತ್ಸ್ನಲ್ಲಿ ಆಕಿಂದು ಒಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಕೂಡ ಈ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೀವಿ. ಎರಡನೇದು ನಮಗೆ ಇನ್ನೊಂದು ಸಂತೋಷದ ಸುದ್ದಿ ಏನಂದರೆ, ನಾವು ಇದನ್ನು ಮಾಡಕತ್ವಿ 2015ರಿಂದ ಸ್ಟಾರ್ಟ್ ಮಾಡಿದ್ವಿ, ಇವತ್ತು 2025, ಅಂದರೆ 10 ವರ್ಷ ಆಯಿತು. ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ ಲಾಸ್ಟ್ ಟೈಮ್ ನಮ್ಮಲ್ಲಿ ನಾರಾಯಣ ಫೌಂಡೇಶನ್, ನಾರಾಯಣ ಹೆಲ್ತ್ ಸಿಟಿಯಲ್ಲಿ ನಮ್ಮ ಫೌಂಡೇಶನ್ ಮೆಂಬರ್ಸ್ನ ಅಲ್ಲಿ ಕರೆದಿದ್ರು. ಸೊ ಅಲ್ಲಿ ಭಾರತ ದೇಶದಲ್ಲಿ ಈ ಥಲಸಿಮಿಯಾ ಮಕ್ಕಳು, ಸಿಕಲ್ ಸೆಲ್ ಮಕ್ಕಳು, ಹಿಮೋಫಿಲಿಯಾ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಯಾವ್ಯಾವ NGOs foundation ಅದಾವು, ಅವ್ರನ್ನೆಲ್ಲರೂ ಬಂದಿದ್ರಲ್ಲಿ ನಾರಾಯಣ ಹೆಲ್ತ್ ಸಿಟಿನಲ್ಲಿ. ಸೊ ಅಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನೋಡಿ ಕೂಡ ಮಧ್ಯಪ್ರದೇಶದ ಛತ್ತೀಸ್ಗಢದ ಥಲಸೀಮಿಯಾ ಮತ್ತು ಸಿಕಲ್ ಸೆಲ್ ಎನಿಮಿಯಾ ಮಕ್ಕಳಿಗಾಗಿ ಏನು NGO ಮಾಡ್ತಾ ಇದ್ದಾರೆ, ಕಾಶ್ ಫೌಂಡೇಶನ್ ಅಂತೇಳಿ, ಕಾಜಲ್ ಸಚ್ದೇವ್ ಅಂತೇಳಿ, ಅವ್ರು ನಮ್ಮ ಫೌಂಡೇಶನ್ ನೋಡಿ ಅವ್ರು ಕೂಡ ಈ ಸತಿ ನಮ್ಮ ಈ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ರಾಯ್ಪುರ್ಲಿಂದ ಅವ್ರು ಬರ್ತಾ ಇದ್ದಾರೆ ಇಲ್ಲಿ. ಅಂಡ್ ಥಲಸೀಮಿಯಾ ಮಕ್ಕಳಿಗೆ ನಾವು ಏನು ಮಾಡಾಕತ್ತೀವಿ, ಮತ್ತೇನು ಮಾಡ್ಬೋದು, ಅದನ್ನು ಉದ್ದೇಶಿಸಿ ಅವರು ಕೂಡ ಇಲ್ಲಿ ಬಂದು ಮಾತಾಡ್ತಾರೆ. ಆಮೇಲೆ ಈ ಸಮಾರಂಭಕ್ಕೆ ನಾವು ಮೇನ್ ದಿವ್ಯ ಸಾನ್ನಿಧ್ಯ ಏನಂದ್ರೆ ಪೂಜ್ಯ ಶ್ರೀ ಮಾನಿಪ್ರ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಇದನ್ನು ಮಾಡ್ತಾ ಇದ್ದೀವಿ. ಅಜ್ಜವರು ಕೂಡ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಟೈಮ್ ಸಿಕ್ಕಂಗೆ ತಾವು ಬರ್ತಾರೆ ಅಂತ ಹೇಳಿ. ಆಮೇಲೆ ಉದ್ಘಾಟಕರಾಗಿ ಮಹಾವೀರ್ಜಿ ಪಾರಿಕ್ ಹಾಗೂ ನಿತಿನ್ ಜಿ ರುನ್ವಾಲ್ ಮತ್ತು ಶ್ರೀಮತಿ ಕಾಜಲ್ ಸಚ್ದೇವ್ ಅವರು ಬರ್ತಾ ಇದ್ದಾರೆ. ಮಹಾವೀರ್ಜಿ ರುನ್ವಾಲ್, ಮಹಾವೀರ್ಜಿ ಪಾರಿಕ್ ಮತ್ತು ನಿತಿನ್ ಜಿ ರುನ್ವಾಲ್ ಅವರು ಬಿಜಾಪುರದಿಂದ ಬರ್ತಾ ಇದ್ದಾರೆ. ಹಾಗೂ ಮುಖ್ಯ ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ.ಎಂ. ಸಿದ್ದಲಿಂಗ ಮೂರ್ತಿ ಸರ್, ನಮ್ಮ ಈ RPK Ayurvedic ಆಸ್ಪತ್ರೆಯ ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೂ ಇನ್ನೊಂದು ಸಂತೋಷ ಸುದ್ದಿ ಏನಂದ್ರೆ, ನಾವು ಪ್ರತಿ ವರ್ಷ ಏನಂತ ಸ್ಪಾನ್ಸರ್ಸ್ ನೋಡ್ತಾ ಇದ್ವಿ. ಕೆಲವೊಬ್ರು ಫ್ರೂಟ್ ಸ್ಪಾನ್ಸರ್ಸ್ ಆಗಿರ್ಬೋದು, ಕೆಲವೊಬ್ರದ್ದು ಇವೆಂಟ್ ಸ್ಪಾನ್ಸರ್ ಆಗಿರ್ಬೋದು, ಕೆಲವೊಬ್ರು ಗಿಫ್ಟ್ ಸ್ಪಾನ್ಸರ್ ಆಗಿರ್ಬೋದು. ಬಟ್ ಈ ವರ್ಷ ಎಂಟೈರ್ ಈ ಬ್ಲಡ್ ಡೊನೇಷನ್ ಏನು ಶಿಬಿರ ಮಾಡ್ತಾ ಇದ್ವಲ್ಲ, ಅದ್ರ ಪೂರಾ ಪ್ರಾಯೋಜಕರಾಗಿ ಶ್ರೀ ಅಜಿತ್ ಕುಮಾರ್ ಜಿ ಸಂಪತ್ರಾಜ್ ಜಿ ಬೋರ್ ಅವರು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಗೆ ಲಾಸ್ಟ್ ಟೈಮ್ ಹೇಳಿದ್ರು. ಸೊ ಅವರು ಈ ವರ್ಷ ಇದನ್ನು ಈ ಕಾರ್ಯಕ್ರಮ ಮುಖ್ಯ ಪ್ರಾಯೋಜಕರಾಗಿದ್ದಾರೆ. ಆಮೇಲೆ ಅವ್ರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರಮಾಡ್ಕೊಳ್ತಾ ಇದ್ವಿ.
ಸಾಮಾಜಿಕ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೂ ಬಂದಿದ್ದಕ್ಕೆ ಧನ್ಯವಾದಗಳು. ಸೊ ಆಲ್ರೆಡಿ ಸರ್ ಹೇಳಿದ್ರು ಥಲಸೆಮಿಯಾ ಅಂತಂದ್ರೆ ಏನು ಅಂತ ಹೇಳಿ. ಸೊ ಈ ಮಕ್ಕಳಲ್ಲಿ ಥಲಸೆಮಿಯಾ ಅನ್ನೋದು ಒಂದು ಅನುವಂಶಿಕ ರಕ್ತಹೀನತೆ ಕಾಯಿಲೆ. ಸೊ ಇದರಲ್ಲಿ ಅಬ್ನಾರ್ಮಲ್ ರಕ್ತ ಕಣಗಳು, ಅಂದ್ರೆ ಕೆಂಪು ರಕ್ತ ಕಣಗಳು ಅಬ್ನಾರ್ಮಲ್ ಉತ್ಪತ್ತಿ ಆಗ್ತಾವ. ಸೊ ಜಲ್ದಿ ಶರೀರದಾಗ ಡಿಸ್ಟ್ರಕ್ಷನ್ ಆಗ್ತಾವ. ಸೊ ಹಿಂಗಾಗಿ ಮಕ್ಕಳಲ್ಲಿ ರಕ್ತಹೀನತೆ ಆಗುತ್ತಾ. ಸೊ ಇಂಥ ಮಕ್ಕಳಲ್ಲಿ ಪ್ರತಿ ತಿಂಗಳಿಗೆ ಅಥವಾ ಪ್ರತಿ 21 ದಿವಸಕ್ಕೆ ಯೂಶ್ವಲಿ ನಾವು ಕೆಂಪು ರಕ್ತ ಕಣಗಳನ್ನ ಹಾಕ್ಬೇಕಾಗತ್ತ. ಸೊ ಒಂದೊಂದ್ ಸತ ಆ ರಕ್ತಹೀನತೆ ತೀವ್ರತೆ ಜಾಸ್ತಿ ಆದ್ರೆ, ಸೊ ವಾರಕ್ಕೊಮ್ಮೆ ಅಥವಾ 15 ದಿವಸಕ್ಕೊಮ್ಮೆ ಒಂದ್ ಸತ ಹಾಕ್ಬೇಕಾಗತ್ತ. ಸೊ ನಾವು ಅದರ ಸಲುವಾಗಿನೇ, ಥಲಸೆಮಿಯಾ ಸಲುವಾಗಿ ಪ್ರತಿ ವರ್ಷ ಈ ಒಂದು ಸ್ವಯಂ ಪ್ರೇರಿತ ಒಂದು ರಕ್ತದಾನ ಶಿಬಿರವನ್ನು ಹಾಕೊಳ್ತೀವಿ. ಸೊ ನಾವು ಕೊಡುವಂತ ರಕ್ತದಿಂದಲೇ ಅಂತ ಮಕ್ಕಳು ಉಸಿರಾಡ್ತಾ ಇದ್ದಾವೆ. ಸೊ ನಮ್ಮ ರಕ್ತದಿಂದಲೇ ಅವು ಉಸಿರಾಡ್ತಾ ಇದ್ದಾವೆ. ಸೊ ಪ್ರತಿ ವರ್ಷನೂ ಇದು ಸಕ್ಸಸ್ಫುಲ್ ಆಗಿದೆ. ಸೊ ಈ ವರ್ಷನೂ ಅದೇ ರೀತಿ ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾನು ನಿಮ್ಮೆಲ್ಲ ಎಲ್ಲರಲ್ಲೂ ಕೇಳ್ಕೊತೀವಿ. ಧನ್ಯವಾದ.
8ರಿಂದ ಸಂಜೆ 4ರವರೆಗೆ ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ತಮ್ಮ ಈ ಸುದ್ದಿ ಪ್ರಸಾರಗಳೊಂದಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಕ್ತದಾನ ಮಾಡ್ಬೇಕಂದ್ರೆ ತಮ್ಮ ಏನು ಕೆಲಸ ಏನು ಬಹಳ ಪ್ರಾಮುಖ್ಯತೆ ಇದೆ. ತಾವು ಸುದ್ದಿ ಏನ್ ಮಾಡ್ತಿರಲ್ಲ, ಅದನ್ನ ನೋಡ್ಕೊಂಡು ಬಹಳ ಮಂದಿ ಬಂದು ಬಂದು ಡೊನೇಟ್ ಮಾಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಕೂಡ ತಮ್ಮನ್ನು ಈ ಫೌಂಡೇಶನ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ತಮ್ಮ ತಮ್ಮ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಇದನ್ನು ಪ್ರಸಾರ ಮಾಡಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನರಲ್ ರಿಕ್ವೆಸ್ಟ್ ಮಾಡಿ ಡೊನೇಟ್ ಮಾಡ್ಬೇಕಂತ ನಾನು ಕೇಳ್ತಾ ಇದ್ದೇನೆ. ತಾವು ಯತಿರಾಜ್ ದರಕ್ ಅಂತೇಳಿ ಈ ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ಅಧ್ಯಕ್ಷರು. ತಾವು ರಾಮಾನುಜಾಚಾರ್ಯ ಫೌಂಡೇಶನ್ ಕಾರ್ಯದರ್ಶಿಯಾಗಿ ಶ್ರೀ ಅಭಿಷೇಕ್ ಜಿ ದರಕ್ ಅಂತೇಳಿ. ಇವರು ನಮ್ಮ ಮಹೇಶ್ವರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು, ನವಜಾತ ಶಿಶುವಿನ ತಜ್ಞ ಡಾಕ್ಟರ್ ಪ್ರಭು ಮದ್ಬಾವಿ ಅಂತೇಳಿ ಇದ್ದಾರೆ. Prevention is better than cure. ಇಂಥ ಮಕ್ಕಳು ಹುಟ್ಟಲಿಲ್ಲ ಅಂದ್ರೆ ಈ ಇದರ ಪ್ರಾಬ್ಲಮ್ ಬರಂಗಿಲ್ಲ. ಇದಕ್ಕೆ ನಾವು ಏನ್ ಮಾಡಬೇಕು, ಜನರಲ್ಲಿ ಏನು ಅವೇರ್ನೆಸ್ ತರಬೇಕು, ಅದನ್ನ ಕುರಿತು ಕಾಜಲ್ ಸಚ್ದೇವ್ ಬಂದು ಮಾತಾಡ್ತಾರೆ.
ಭಾಳ ಮಂದಿಗಿಲ್ಲ ರೀ. ಸ್ಪೇನ್, ನಾರ್ವೆನಲ್ಲಿ ಇವತ್ತು ಥಲಸೆಮೆ ಜೀರೋ ಆಗ್ಬಿಟ್ಟದ. ಮೇನ್ ಇಂಟೆನ್ಷನ್ ಅಲ್ಲಿ ಎದಕ್ಕೆ ಜೀರೋ ಆಗಿತ್ತಂದ್ರೆ, ಕಾಲೇಜ್ನಲ್ಲಿ ನಾವು ಏನು ಮಾಡ್ತೀವಲ್ಲ ಸರ್, ಅಲ್ಲಿ ಕಂಪಲ್ಸರಿ ಫಾರ್ಮ್ನಲ್ಲಿ HbA2 level ಅಂತ ಚೆಕ್ ಮಾಡ್ತಾರೆ ಸರ್. ಅದು HbA2 level 4.2% ಇತ್ತು ಅಂತ ತಿಳ್ಕೊರಿ ಸರ್. ಮ್ಯಾರೇಜ್ ಟೈಮ್ನಲ್ಲಿ ಮನೆ ಮೈನರ್ ಮೈನರ್ ಮದುವೆನ ಮಾಡಿಸ್ಕೊಡಂಗಿಲ್ಲ ಅವರು. ಇದು ಓನ್ಲಿ ಬ್ರೇಕ್ ಡೌನ್ ಆಗ್ಬೇಕಂದ್ರೆ ಮೈನರ್ ಮೈನರ್ ಮದುವೆ ಆಗಬಾರ್ದು.
ಹಾಂ.
ಮೈನರ್ ನಾರ್ಮಲ್ ಜೊತೆ ಮದುವೆ ಆಗಲಿ, ಅವ್ರಿಗೆ ಥಲಸ್ಸೆಮಿಯಾ ಮೇಜರ್ ಹುಟ್ಟಂಗೆ ಇಲ್ಲ ರೀ. ಮೈನರ್ ಮೈನರ್ ಮದುವೆ ಆದ್ರೆ ಮಾತ್ರ ಇದು ಪ್ರಾಬ್ಲಮ್ ಆಗೋದು. ಅದಕ್ಕೆ ರಕ್ತ ಸಂಬಂಧಿ ಏನು ಮದುವೆ ಆಗ್ತಾರೋ ಅದನ್ನು ತಡೆಗಟ್ಟಿಸ್ಬೇಕು ಸರ್. ನಾವೀಗ
ಈಗ ತಾವು ಹೇಳಿದ್ರಿ ಹೆಚ್ಚಾಗಿ ಬಡವರು ಅದಾರ ಅಂತ ಹೇಳಿ, ಥಲಸ್ಸೆಮಿಯಾ ಹುಡುಗರು ಬಡವರು ಅದಾರ ಅಂತ ಹೇಳಿ. ಈಗ ಕನಿಷ್ಠ ಒಂದು 15-20 ವರ್ಷ ತನಕ ರಕ್ತ ಹಾಕಬೇಕಾಗತ್ತೆ ಇರೋ ತನಕ.
ಇಲ್ಲ ಸರ್, ಇರು ತನಕ ರೀ.
ಮತ್ತು ಅವ್ರಿಗೆ ಔಷಧದ್ದು ತಿಂಗಳ ಕೊಡಬೇಕಾಗತ್ತೆ.
ಹಾಂ.
ಮತ್ತು ಬಡವರು ಇದ್ದು ಅದನ್ನು ಅವರು ಮ್ಯಾನೇಜ್ ಮಾಡ್ತಾರೆ, ಔಷಧದ್ದು ಇದು ಖರ್ಚು
ಇದೇ ಉದ್ದೇಶದಿಂದ ನಾವು ಈ ಫೌಂಡೇಶನ್ ತಂದಿದ್ವಿ.
ಅಲ್ಲ, ಆದರೆ ಖರ್ಚು ನೀವು ಕೊಡ್ತೀರೇನೋ ಔಷಧದ್ದು?
ಈಗ ನಮ್ಮ ಕಡೆ ಇನ್ನೂ ಅಷ್ಟು ಫಂಡ್ಸ್ ಬರ್ತಾ ಇಲ್ಲ ಸರ್. ಖರೆ ಹೇಳ್ಬೇಕಂದ್ರೆ ನಾವು ಈಗ ಸದ್ಯಕ್ಕೆ ಏನು ಫಂಡ್ಸ್ ಬರ್ತಾ ಇಲ್ಲ, ಆ ಫಂಡ್ಸ್ನಲ್ಲಿ ನಮ್ಗೆ ಶಾರ್ಟೇಜ್ ಬರೋದು ಇನ್ನೂ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಶಾರ್ಟೇಜ್ ಬರಕತ್ತದ್ರಿ. Then ಅದ್ರ ಜೊತೆ ನಾವು ವರ್ಷಕ್ಕೆ ಒಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಒಂದು ಏನು ಮಾಡಿದ್ವಿ, ಅದ್ರದ್ದು ಒಂದು 15 ಲಕ್ಷ ರೂಪಾಯಿ ತಿಂಗಳದ ನಮಗೆ 15 ಲಕ್ಷ ರೂಪಾಯಿ ಈ ಫೌಂಡೇಶನ್ಗೆ ಹೋಗ್ತದೆ, ಬರೀ ಬ್ಲಡ್ ಟ್ರಾನ್ಸ್ಫ್ಯೂಷನ್ಗೆ ರೀ.
ಪರ್ ಹೆಡ್ ಎಷ್ಟು ಬರ್ತಂತ್ರಿ ಒಂದು ಹುಡುಗಕ್ಕೆ?
ಸರ್, ಪರ್ ಹೆಡ್ ನಾವು ಜನರಲ್ ನಾವು ಈಗ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿವಿ ಅಂತ ತಿಳ್ಕೊರಿ, ಒಂದು ಮಗು ಅಂದಾಜು ಒಂದು 4ರಿಂದ 5 ಸಾವಿರ ರೂಪಾಯಿ ಖರ್ಚು ಬರ್ತದೆ ಪರ್ ಮಂತ್.
ಸುಮ್ ಜನರಲ್ ಪರ್ ಮಂತ್ 21 ದಿವಸಕ್ಕೆ.
ಹೌದು ಸರ್, ಒಂದು ಮಗುಗೆ.
ಮತ್ತು ಇದು ಸ್ವಲ್ಪ ಯಾರು ಡೊನೇಟರ್ ಭಾಳ ಮಂದಿ ಅದಾರ, ಯಾರು ಸ್ವಲ್ಪ ಹೇಳ್ರಿ, ಮಾಡೋಣ.
ಅದೇ ಸರ್, ಅದಕ್ಕೆ ನಾವು ಇದನ್ನ ಅವೇರ್ನೆಸ್ ಮಾಡ್ಬೇಕು. ನಾವು ಎದಕ್ಕೆ ಇದನ್ನ ಫೌಂಡೇಶನ್ ಅಸ್ತಿತ್ವದಲ್ಲಿ ಬಂದಿದ್ದು ಮುಖ್ಯ ಉದ್ದೇಶ ಏನು ಸರ್, ಇಬ್ಬರಲ್ಲಿ ಸ್ಟಾರ್ಟ್ ಮಾಡಿದ್ವು ಅಂದ್ರೆ ನಮ್ಮ ಒಂದು ಇಬ್ಬರು ಮಂದಿ ಫ್ರೆಂಡ್ಸ್, ನಮ್ಮ ಬರ್ಡೇ ಐತಿ, ಯಾರಿಗಾದ್ರೂ ಬಡ ಮಕ್ಕಳು ಇತ್ತಂದ್ರೆ ಇದನ್ನ ಈ ಬರ್ಡೇ ನಾವು ಸೆಲೆಬ್ರೇಟ್ ಮಾಡೋಕೆ ಅಂತ ಈ ಅಮೌಂಟ್ ನೀವು ಯಾರ ಬಡ ಮಕ್ಕಳಿಗೆ ಇದು ಮಾಡ್ಬೇಡ, ಟ್ರೀಟ್ಮೆಂಟ್ ಮಾಡಂತ.
ಹಾಂ, ಈ ಬಡ ಈಗ ಇಂಥ
ಅಲ್ಲ ಸರ,
ಹಂಗೆ ಬಂದಾಗ ನಮಗೇನು ಅನ್ಸೈತು, ನಾ ಯಾರಿಗಂತ ಮಾಡ್ಬೇಕು, ಬಡ ಮಕ್ಳು ಭಾಳ ಇರ್ತಾರೆ.
ಅಲ್ಲ ಸರ, ಈಗ ಒಬ್ಬ ಶ್ರೀಮಂತ ಇರ್ತಾರ, ಅಂತಲ್ಲಿಂದ ಒಂದು ಬಡ ಮಗನ ದತ್ತಕ್ ತಗೋ ಇದು ಮಾಡಿದ್ರೆ
ಹಾಂ, ಅಲ್ಲಿಪ್ಪ. ಅಲ್ಲ, ಅವ್ರು ಗುರುತು ಮಾಡಿ ಬಂದು.
ಹಾಂ, ಎಸ್ ಸರ್, ಹಂಗಿತ್ತಂದ್ರೆ
ಅದನ್ನ ತೋರ್ಸಕ್ ನಾನು
ಇಲ್ಲ ಇಲ್ಲ ಇಲ್ಲ
ಹಂಗ ಮಾಡಿ ಇದನ್ನ ನಡ್ಸ್ಬೇಕು ಸರ್ ಅಷ್ಟೇ.
ಅಂಥವ್ರು ಇರ್ಬೇಕ್ರಿ.
ಇಲ್ಲ, ಈಗ ಡಾಕ್ಟರ್ ಅಂದಂಗೆ ನಾಳೆ ಒಬ್ಬರು ಬಿಟ್ಟಿದ್ದು ಮಾಡಿದ್ರೆ ಅವ್ರು ಯಾಕೆ ಮಾಡಿದ್ರೆ ಹಿಂಗೆ ಹಿಂಗೆ ಅವ್ರಿಗೆ ಪ್ರಾಬ್ಲಮ್ ಆಗ್ತದೆ.
ಸೊ ಹಾಂ, ನಾವು ಏನಂದ್ರೆ ಈಗ ಎಲ್ಲರೂ ಬಡವ್ರು ಆಗ್ಬಿಡ್ತಾರೆ. ಅವಾಗ ನಾವು ಇದನ್ನ ಯಾರು ಬಡವ್ರು ಅದಾರ ಯಾರು ಅಂತ ನೋಡೋಕೆ ಆಗಂಗಿಲ್ಲ ಸರ್.
ಹಾಂ, ಮತ್ತೆ ಹೌದು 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 ಹೌದು.
ಇರೋರು ಭಾಳ ಇರಂಗಿಲ್ಲ.
ಸೊ ಅವಾಗ ಏನಾದ್ ನಾವೇನು ಮಾಡಿದ್ವಿ ಅಂದ್ರೆ ಕೆಲವೊಂದಿಷ್ಟು ಕ್ರೈಟೀರಿಯಾ ಯಾರಿಗೆ ಭಾಳ ನೀಡ್ ಅದ.
ಮ್ಯಾಗ ಬಂದೆ, ಕೆಳಗೆ ಬಂದೆ, ಎಲ್ಲಿ ಸುಮ್ಮನೆ
ಈಗ ಬಡವ್ರು ಅಂದ್ರೆ ಒಂದೇ ಟೈಮ್ ಕಾಯಿಲೆ ಬರ್ತದೆ, ಎಲ್ಲಂತ ಮ್ಯಾನೇಜ್ ಮಾಡ್ತಾರೆ. ಬಟ್ ಈ ಮಕ್ಕಳಿಗೆ ಲೈಫ್ ಲಾಂಗ್ ಕಾಯಿಲೆ ಕಾಡ್ತದ್ರಿ.
ಲೈಫ್ ಲಾಂಗ್ ಮಾಡ್ಬೇಕಲ್ಲ.
ಎವ್ರಿ 21 ಡೇಸ್ 5,000 ರೂಪಾಯಿ ತೆಗೆದು ಇಡ್ಬೇಕ್ರಿ ಅವರು. ಈಗ ನಾ ಒಂದ್ ಸಲ ಮಾಡ್ತೀನಿ, ಎರಡು ಸಲ ಮಾಡ್ತೀನಿ, ಮೂರನೇ ಸಲ ಅವ್ರು ಏನ್ ಮಾಡ್ತಾರಲ್ಲ ಅಲಕ್ಷ್ಮ, ನಮ್ ದುಡಿಕಿನ 4,000 5,000 ಐತ್ರಿ. ಆ ಪೂರಾ ಫ್ಯಾಮಿಲಿದ ಇನ್ಕಮ್ ಆ ಬರೇ ಒಂದ್ ಮಗು, ಅದು ಅವ್ರಿಗೆ ಗೊತ್ತೈತಿ ಈ ಮಗು ಜಾಸ್ತಿ ದಿವ್ಸ ಬಾಳಂಗಿಲ್ಲ ಅಂತೇಳಿ ಬಿಟ್ರೆ.
18.
ಸೊ ಅದು ಅಷ್ಟು ಮಾಡಿನೂ ಮಾಡಕತ್ತಾರ ಸರ್. ಹಂಗ ಅವ್ರಿಗೆ ತೊಂದರೆ ಆಗ್ಬಾರ್ದು ಉದ್ದೇಶಕ್ಕೆ ನಾವು ಅಂತ ಮಕ್ಕಳನ್ನ ಚಾಯ್ಸ್ ಮಾಡ್ಕೊಂಡಿದ್ವಿ.
ಅವನ ಜೋಡಿ ಒಬ್ಬ ಬಂದ,
ಮತ್ತು ಮಲ್ಟಿನ್ಯಾಷನಲ್ ಕಂಪ್ನಿಯಾಗ ಫಂಡ್ ಇರ್ತಾವ,
ಸೊ ಸರ್, ಬರ್ಡೇಸ್ ಏನು ಭಾಳ ಮಂದಿ ಡೊನೇಟ್ ಮಾಡಕತ್ತಾರ ಸರ್. ಈಗ ನಾವು ಅವೇರ್ನೆಸ್ ಹಂಗೆ ಮಾಡಕತ್ತೀವಿ. ನೀವು ನಿಮ್ಮ ಬರ್ಡೇ ಟೈಮ್ನಾಗ ನಿಮ್ದಕ್ಕ ಆಯುಷ್ ಆಗ್ತದ. ಒನ್ ಇಯರ್ ನಮ್ದು ಜಾಸ್ತಿನ ಆದಂಗ್ರಿ ನಾವು ಕಳ್ಕೊಂಡ ಒಂದು ವರ್ಷದ. ಸೆಲೆಬ್ರೇಟ್ ಮಾಡೋಕ್ಕಿಂತ ಸ್ವಲ್ಪ ನೀವೇನು ಸೆಲೆಬ್ರೇಟ್ ಮಾಡ್ತಿರಲ್ಲ, ಅದ್ರ 10% 20% ಈ ಫೌಂಡೇಶನ್ ಹಾಕ್ರಿ. ನಿಮ್ಮ ಲೈಫ್ನಲ್ಲಿ ನಿಮ್ಮ ಜೀವನಕ್ಕಿಂತ ಇನ್ನೊಬ್ಬರ ಜೀವನ ಕೂಡ ಚೆನ್ನಾಗಿ ಚೆನ್ನಾಗಿ ಆಗ್ಬೇಕು ಉದ್ದೇಶಕ್ಕೆ ಅಂತ ಫೌಂಡೇಶನ್ ಮಾಡಿದ ಭಾಳ ಮಂದಿ ಡೊನೇಟ್ ಮಾಡಕತ್ತರು. ಸೊ ಇವತ್ತು ಈ ಫೌಂಡೇಶನ್ ಇನ್ನೂ ಮಟ್ಟ ನಡ್ದದ ಸರ್.
ಈಗ ಈ QR code type ಈಗ ಒಂದು ಮೊನ್ನೆ ಸುದ್ದಿ.